ನಮಸ್ಕಾರ ರೀ ಎಲ್ಲ ಕರ್ನಾಟಕದ ಮಂದಿಗೆ. ಮೊದಲನೇದಾಗಿ ಈ ಫೋಟೋಸ್ನ ನೋಡಿ. ಸೊ ಈ ರೀತಿ ಫೋಟೋಸ್ನ ನೀವು ಕೂಡ ಜನರೇಟ್ ಮಾಡಬಹುದು ತುಂಬಾನೇ ಈಸಿಯಾಗಿ. ಆದ್ರೆ ಬಹಳಷ್ಟು ಜನಕ್ಕೆ ಈ ರೀತಿ ಫೋಟೋಸ್ನ ಜನರೇಟ್ ಮಾಡೋಕೆ ಪ್ರಾಂಪ್ಟ್ನ ಹೇಗೆ ಜನರೇಟ್ ಮಾಡ್ಬೇಕಂತಾನೆ ಅರ್ಥ ಆಗ್ತಾ ಇರೋದಿಲ್ಲ. ಸೊ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೇನೆ ಈ ರೀತಿ ಫೋಟೋಸ್ಗಳಿಗಾಗಿ ಯಾವ ರೀತಿ ನೀವು ಪ್ರಾಂಪ್ಟ್ನ ಜನರೇಟ್ ಮಾಡಬಹುದು ಅಂತ. ಸೊ ಆ ಪ್ರಾಂಪ್ಟ್ನ ಹೇಗೆ ಜನರೇಟ್ ಮಾಡೋದು ಅಂತ ನನ್ನ ಸ್ಕ್ರೀನ್ ರೆಕಾರ್ಡಿಂಗ್ ಆನ್ ಮಾಡಿ ಇವಾಗ ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ಕೊಡ್ತೇನೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸೊ ಗೈಸ್, ಯಾವುದೇ ಒಂದು ಪ್ರಾಂಪ್ಟ್ನ ಜನರೇಟ್ ಮಾಡೋಕೆ ಚಾಟ್ ಜಿ ಪಿ ಟಿ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಜಸ್ಟ್ ಇಲ್ಲಿ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಮ ಗ್ಯಾಲರಿ ಓಪನ್ ಆಗುತ್ತೆ. ಅಲ್ಲಿಂದ ನಿಮಗೆ ಯಾವ ರೀತಿ ಫೋಟೋಗಾಗಿ ಪ್ರಾಂಪ್ಟ್ ಬೇಕೋ ಆ ಫೋಟೋನ ಇಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೀವು ನೋಡ್ಬೋದು ಈ ರೀತಿ ಒಂದು ಫೋಟೋ ಇದೆ. ಸೊ ಈ ರೀತಿ ಸೇಮ್ ನನ್ನ ಫೋಟೋನ ಇವಾಗ ಜನರೇಟ್ ಮಾಡಬೇಕು. ಅದಕ್ಕಾಗಿ ಇಲ್ಲಿ ಜಸ್ಟ್ ಇಲ್ಲಿ ಪ್ರಾಂಪ್ಟ್ ಅಂತ ಟೈಪ್ ಮಾಡ್ತೀನಿ. ಪ್ರಾಂಪ್ಟ್ ಅಂತ ಟೈಪ್ ಮಾಡಿ ಜಸ್ಟ್ ಇಲ್ಲಿ ಸೆಂಡ್ ಮಾಡಿದ್ರೆ ಸಾಕು. ನೀವು ನೋಡ್ಬೋದು ಚಾಟ್ ಜಿ ಪಿ ಟಿ ಒಂದು ಪರ್ಫೆಕ್ಟ್ ಪ್ರಾಂಪ್ಟ್ನ ಟೈಪ್ ಮಾಡಿ ಕೊಟ್ಟಿದೆ ಅಂತ. ಸೊ ಇದನ್ನ ಈ ರೀತಿ ಸೆಲೆಕ್ಟ್ ಮಾಡಿಕೊಂಡು ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂದರೆ Google Gemini ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಮತ್ತೆ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಫೋಟೋನ ಆ್ಯಡ್ ಮಾಡ್ಕೊಳ್ಳಿ. ಸೊ ಈ ರೀತಿ ಫೋಟೋನ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಆ ಕಾಪಿ ಮಾಡಿದಂಥ ಪ್ರಾಂಪ್ಟ್ನ ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಯಂಗ್ ಮ್ಯಾನ್ ಅಂತ ಇದೆ, ಇದನ್ನ young twenty five years old boy ಅಂತ ಮಾಡೋಣ. ಅದೇ ರೀತಿ ಇಲ್ಲಿ ಕೆಳಗಡೆ keep my face hundred percent same as a reference image ಅಂತ ಟೈಪ್ ಮಾಡಿ. ಈ ರೀತಿ ಟೈಪ್ ಮಾಡ್ಕೊಂಡಾದ್ಮೇಲೆ ಜಸ್ಟ್ ಇಲ್ಲಿ ಸೆಂಡ್ ಮಾಡಿ. ನೀವು ನೋಡ್ಬೋದು ಯಾವ ರೀತಿ ಇಮೇಜ್ ಜನರೇಟ್ ಆಗ್ತಾ ಇದೆ ಅಂತ. ಸೊ ಗೈಸ್, ಇಲ್ಲಿ ನೀವು ನೋಡ್ಬೋದು ಫೇಸ್ ಸ್ವಲ್ಪ ಡಿಫ್ರೆನ್ಸ್ ಬಂದಿದೆ, ಯಾಕೆಂದ್ರೆ ನನ್ನ ಫೋಟೋ ಕ್ಲಿಯರ್ ಇರಲಿಲ್ಲ. ಸೊ ನೀವು ನಿಮ್ಮ ಕ್ಲಿಯರ್ ಇರುವಂಥ ಫೋಟೋನ ಆ್ಯಡ್ ಮಾಡಿದ್ರೆ ಪರ್ಫೆಕ್ಟ್ ಆಗಿ ಈ ರೀತಿ ನಿಮ್ಮ ಫೋಟೋ ಜನರೇಟ್ ಆಗಿ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಆಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಯಾಕೆಂದ್ರೆ ಇದೇ ರೀತಿ ಎಡಿಟಿಂಗ್ ರಿಲೇಟೆಡ್ ಈ ಚಾನಲ್ನಲ್ಲಿ ವಿಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇರ್ತವೆ.